ಹೇಗಿದು ಶುರುವಾಯಿತು ಅಂತ ಅನ್ಸಲ್ಲ, ಬಟ್ ಶುರುವಾಗಿದ್ದು ಆಕಸ್ಮಿಕವಾಗಿ. ಎಕ್ಸ್ಪೆಕ್ಟ್ ಅನ್ಎಕ್ಸ್ಪೆಕ್ಟೆಡ್ ಏನು Bigg Boss ಇದೆ, I never ಹಿಂದೆನೇ ಆಗ್ಬಿಟ್ಟಿತ್ತು.
ಅದು ನಿಮ್ಗೆ 2.5 ವರ್ಷ ದಶಕದ ಹಿಂದೆನೆ ಆಗಿದೆ.
ಯಾಕಂದ್ರೆ I never thought, ನಾನು ಯಾವತ್ತೂ ಪ್ಲಾನ್ ಕೂಡ ಮಾಡಿರಲಿಲ್ಲ ನಾನು ಆಕ್ಟರ್ ಆಗಬೇಕು, ಇಂಡಸ್ಟ್ರಿಗೆ ಬರಬೇಕು ಅಂತ. ಆಕಸ್ಮಿಕವಾಗಿಯೇ ಅಚಾನಕ್ಕಾಗಿ ಒಂದು ಚಾನ್ಸ್ ಸಿಕ್ತು. ಯಾಕಂದ್ರೆ ಬ್ಯಾಕ್ then ನೀವು ಇಮ್ಯಾಜಿನ್ ಮಾಡ್ಬೋದು, 26 ಬಂದರೆ 30 ವರ್ಷಗಳು ಕಂಪ್ಲೀಟ್ ಆಗುತ್ತೆ ಡಿಸೆಂಬರಿಗೆ, ಇನ್ನೂ ಒಂದು ವರ್ಷ ಇದೆ. 29 ವರ್ಷದ ಹಿಂದೆ ಸಿನಿಮಾ ಸೀರಿಯಲ್ ಅಂತ ಹೇಳಿದ್ರೆ ಭಯ ಇತ್ತು. ಅಂದರೆ ಆ ಇಂಡಸ್ಟ್ರಿನಲ್ಲಿ ಯಾರು ಮನೆಯಲ್ಲಿರೋರು ಯಾರು ಇರಲ್ಲ, ಹೇಗೋ ಏನೋ ಎತ್ತ, ಅದು ಹೆಣ್ಮಗು ಕಳಿಸ್ಬೇಕು ಏನಾಗುತ್ತೋ, ಆಮೇಲೆ ಕನ್ಸರ್ವೇಟಿವ್ ಫ್ಯಾಮಿಲಿ, ಆ ಭಯದ ವಾತಾವರಣದಲ್ಲಿ ನಾನು ಎಂಟ್ರಿ ಆಗಿದ್ದು ಅದು ಒಂದು ಹಿಂದಿ ಸೀರಿಯಲ್ ಮೂಲಕ, ಅದು ಗಿರೀಶ್ ಕಾರ್ನಾಡ್ ಅವ್ರ ಡೈರೆಕ್ಷನಲ್ಲಿ. ಸೊ ಒಂದೇನೋ ನನಗೇನಂತ ಹೇಳಿದ್ರೆ, ಇಡೀ ಕಾಲೇಜ್ನಲ್ಲಿ ನನ್ನನ್ನು ಆರಿಸಿದ್ದಾರೆ ಅಂದರೆ ನಾನೆಲ್ಲೋ ಸ್ಪೆಷಲ್ಲು, ನನ್ನಲ್ಲೇನೋ ಸ್ಪೆಷಾಲಿಟಿ ಇದೆ ಅಂತ ನನಗೆ ಮಾಡಲೇಬೇಕು ಅಂತ ಹಠ ಮಾಡ್ಕೊಂಡು ಮಾಡಿದ್ದು. ಅದಾದ್ಮೇಲೆ ಒಂದಾದ್ಮೇಲೆ ಪರಿಚಯಗಳಾಗುತ್ತೆ. 3 ತಿಂಗಳಲ್ಲಿ 3 ಸಿನಿಮಾ ಮಾಡ್ಬಿಡ್ತೀನಿ, ಮನೆಯಲ್ಲಿ ಗಲಾಟೆ ಆಗುತ್ತೆ, ಮಾಡ ಹಾಗೆ ಇಲ್ಲ ನೀನು ಓದು, ಯಾಕಂದ್ರೆ ಓದ್ತಿದ್ದೇನು ಫಸ್ಟ್ ಇಯರಲ್ಲಿದ್ದೆ, ಓದ್ ಮುಗಿಸ್ಬೇಕು. ಯಾಕಂದ್ರೆ ನಮ್ಮ ಮನೆಯಲ್ಲಿ ವಿದ್ಯೆಗೆ ಜಾಸ್ತಿ ಪ್ರಾಮುಖ್ಯತೆ, ಓದಬೇಕು. ಆಮೇಲೆ ನಮ್ಮಮ್ಮ ಗೌರ್ಮೆಂಟ್ ಅಫಿಷಿಯಲ್ ಆಗಿದ್ರು, ಸೊ ಗೌರ್ಮೆಂಟ್ ಜಾಬ್ಗೆ ಅಂತ ಹೇಳಿ ಕನ್ನಡದಲ್ಲಿ IAS ಮಾಡಬೇಕು ಅಂತ ಅನ್ಕೊಂಡು ಅದೆಲ್ಲ ಕನಸುಗಳನ್ನ ಇಟ್ಕೊಂಡು ಹೊರಟವಳು, ಠಕ್ ಅಂತ ಇಲ್ಲಿಗೆ ಬಂದ್ಬಿದ್ದೆ. ಬಟ್ ಅಲ್ಲಿಂದ ಇಲ್ಲಿವರೆಗೂ ಸಿನಿಮಾ ಇಂಡಸ್ಟ್ರಿ ನನಗೆ ಕೈ ತುಂಬ ಆಫರ್ಗಳು, ಒಳ್ಳೊಳ್ಳೆ ಆಫರ್ಗಳು, ಒಳ್ಳೊಳ್ಳೆ ಡೈರೆಕ್ಟರ್ಸು, ಒಳ್ಳೊಳ್ಳೆ ಆರ್ಟಿಸ್ಟ್ಗಳು, ಒಳ್ಳೊಳ್ಳೆ ಪಾತ್ರಗಳು ಕೈಯಲ್ಲಿ ಹಾಕಿದ್ದೆ. ನನ್ನ ಕೈಯಲ್ಲಿ ಬಂದು ಬಿದ್ದಿದ್ದನ್ನ ಕಣ್ಣು ಗೊತ್ಕೊಂಡು ತುಂಬ ಶ್ರದ್ಧೆಯಿಂದ ಮಾಡಿದ್ದೀನಿ ಅದನ್ನು. ಅದಕ್ಕೆ ಯಾವತ್ತೂ ಕೈ ಬಿಟ್ಟಿಲ್ಲ. 29 ವರ್ಷ ಆದ ಮೇಲೂ ಇವತ್ತು ಜನಗಳು ನೆನಪಿನಲ್ಲಿ ಇಟ್ಕೊಂಡಿದ್ದಾರೆ. ಇವತ್ತು ನಮ್ಮ ಇಂಡಸ್ಟ್ರಿಯಿಂದ ನನಗೆ ಆಫರ್ಸ್ ಬರ್ತಿದೆ ಅಂದರೆ I am really blessed ಅಂತ ಅನ್ಸುತ್ತೆ. ಹಿಂತಿರುಗಿ ನೋಡಿದ್ರೆ ಎಲ್ಲ ಸಂತೋಷದ ಕ್ಷಣಗಳೇ, ಅಂದರೆ ಹೆಮ್ಮೆ ಪಡುವಂಥ ಎಷ್ಟೊಂದಿದೆ, ಸಂತೋಷ ಪಡುವಂಥ ಎಷ್ಟೋ ಪ್ರಾಜೆಕ್ಟ್ಸ್ ಇದೆ, ಜನಗಳಿದ್ದಾರೆ. ಸೊ ಹಾಗಾಗಿ I am very happy here as a ಕಲಾವಿದೆ.